ಬನ್ನಿರಿ ಬನ್ನಿರಿ, ಯೋಗ ದಿನವನ್ನು ಆಚರಿಸೋಣ. ನಡೆಯಿರಿ, ಮುನ್ನಡೆಯಿರಿ, ಯೋಗದ ಮಹಿಮೆ ತಿಳಿಸೋಣ. ಬನ್ನಿರಿ ಬನ್ನಿರಿ, ಯೋಗ ದಿನವನ್ನು ಆಚರಿಸೋಣ. ನಡೆಯಿರಿ, ಮುನ್ನಡೆಯಿರಿ, ಯೋಗದ ಮಹಿಮೆ ತಿಳಿಸೋಣ. ಕಲಿಯೋಣ, ನಾವು ಕಲಿಸೋಣ. ಕಲಿಯೋಣ, ನಾವು ಕಲಿಸೋಣ. ಸಮಾಜವನ್ನು ರೋಗಮುಕ್ತವ ಮಾಡೋಣ. ಜಗ್ಗದೆ ಕುಗ್ಗದೆ ದಿನವೂ ಯೋಗವ ಮಾಡೋಣ. ಜಗ್ಗದೆ ಕುಗ್ಗದೆ ದಿನವೂ ಯೋಗವ ಮಾಡೋಣ. ಆಲಸ್ಯವನ್ನು ಓಡಿಸೋಣ, ಗುರಿಯನ್ನು ಮುಟ್ಟೋಣ. ಆಲಸ್ಯವನ್ನು ಓಡಿಸೋಣ, ಗುರಿಯನ್ನು ಮುಟ್ಟೋಣ. ಬನ್ನಿರಿ ಬನ್ನಿರಿ, ಯೋಗ ದಿನವನ್ನು ಆಚರಿಸೋಣ. ನಡೆಯಿರಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಎಲ್ರಿಗೂ ನಮಸ್ಕಾರ. ಈ ದಿನ ದಿನಾಂಕ 22/6/2025ರಂದು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸ್ವಾಮಿ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿಯ ವತಿಯಿಂದ ವಿವೇಕಾನಂದ ವಿದ್ಯಾಶಾಲೆಯ ಪತ್ತಿ ಕಲಾಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಜೊತೆಗೆ ಅದರ ಜೊತೆಯಲ್ಲಿ 16ನೇ ವರ್ಷದ ವಾರ್ಷಿಕೋತ್ಸವ ಸಹ ನಡೆಯಿತು. ಈ ಸಮಾರಂಭಕ್ಕೆ ಮುಖ್ಯ ವಿಶೇಷವಾಗಿ ಅತಿಥಿಯಾಗಿ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಕಾರಣಾಂತರದಿಂದ ಬರಲಿಲ್ಲ. ಅವರ ಬದಲಾಗಿ ಬಿ.ವಿ. ಬೈರೇಗೌಡರು ಮತ್ತೆ ಬಚ್ಚಣ್ಣನವರು, ಹೀಗೆ ಹಲವಾರು ಮುಖಂಡರು ಬಂದಿದ್ರು. ಅವರ ಒಂದು ಅಧ್ಯಕ್ಷತೆಯಲ್ಲಿ ಚೆನ್ನಾಗಿ ಕಾರ್ಯಕ್ರಮ ನಡೀತು. ಅದ್ರ ಜೊತೆಯಲ್ಲಿ ಶಾಲೆಯ ನಾಗರಾಜ್ ಗುಪ್ತಾಜಿಯವರು, ಹಾಗೆ ಇಸ್ಕಾನ್ ಸಂಸ್ಥೆಯ ಪ್ರಭುಜಿಯವರು, ಇವರು ಸಹ ಭಾಗವಹಿಸಿದ್ರು. ನಮ್ಮ ಯೋಗ ಸಮಿತಿಯ ಎಲ್ಲ ಶಾಖೆಗಳಿಂದ ಸುಮಾರು 25 ಗುಚ್ಛಗಳನ್ನು ಸಹ ಪ್ರದರ್ಶನ ನೀಡಲಾಯಿತು. ತುಂಬಾ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡಲಾಯಿತು.
1,500ರಿಂದ 2,000 ಜನ ಬೆಳಿಗ್ಗೆ ಯೋಗ ನಡಿಗೆಗಿತ್ತು. ತದನಂತರ ವೇದಿಕೆ ಕಾರ್ಯಕ್ರಮಕ್ಕೆ 1,500 ಜನ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ನಮ್ಮ ಅವರ ಒಂದು ಸಾರ್ವಜನಿಕವಾಗಿ ಯೋಗವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನಾವು ಕೋರ್ಕೊಳ್ಳೋದೇನೆಂದ್ರೆ, ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ನಾಳೆಯಿಂದ 80ನೇ ಶಿಬಿರದ ಉಚಿತ ಯೋಗ ಶಿಬಿರಗಳನ್ನ ಹೊಸಕೋಟೆಯ ವಿವೇಕಾನಂದ ಶಾಖೆಯ ವತಿಯಿಂದ ಬೆಳಿಗ್ಗೆ 6:30ಕ್ಕೆ ಹಾಗೆ ಸಂಜೆ 6:15ಕ್ಕೆ ಎರಡು ಶಿಬಿರಗಳನ್ನ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಇದರ ಉಪಯೋಗವನ್ನ ಪಡ್ಕೊಳ್ಬೇಕಾಗಿ ವಿನಂತಿ.
ಮಂಜೇಶ್ ಅಂತ ಇಲ್ಲಿ ಮುಖ್ಯ ಯೋಗ ಶಿಕ್ಷಕರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ಸ್ವಾಮಿ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿ ಹೊಸಕೋಟೆಯಿಂದ. ಈ ಮೂಲಕ ಎಲ್ರಿಗೂ ತಿಳಿಪಡಿಸೋದೇನಂದ್ರೆ, ಯೋಗ ಅನ್ನೋದು ಒಂದು ಏನೋ ಮನಸ್ಸು ಮತ್ತೆ ದೇಹವನ್ನ ಒಂದು ಒಗ್ಗೂಡಿಸೋದ ಒಂದು ಪ್ರಕ್ರಿಯೆ ಮತ್ತೆ ಪ್ರತಿಕ್ರಿಯೆನೂ ಹೌದು. ಇದು ಪ್ರಕೃತಿ ಮತ್ತೆ ಪುರುಷ ಎಷ್ಟು ಒಂದು ಏನೋ ಅತಿ ಅಮೂಲ್ಯವೋ, ನಮ್ಮ ಮನಸ್ಸು ಮತ್ತೆ ದೇಹನೂ ಅಷ್ಟೇ ಅತಿ ಅಮೂಲ್ಯ ಆಗಿರುತ್ತೆ. ಇಲ್ಲಿ ನಾವು ಎರಡನ್ನು ಒಂದುಗೂಡಿಸುವ ಒಂದು ಪ್ರಕ್ರಿಯೆಯನ್ನ ಯೋಗದ ಮೂಲಕ ಮಾಡ್ಬೇಕಾಗತ್ತೆ. ಈ ವಿಶ್ವ ಯೋಗ ದಿನಾಚರಣೆ ಇದು ಎಲ್ಲರಿಗೂ ಇದು ಒಂದು ಬುನಾದಿ ಆಗ್ಲಿ. ಮತ್ತೆ ಯಾರು ಈ ಏನು ಯೋಗ ಅಭ್ಯಾಸವನ್ನ ಮಾಡ್ತಾ ಇರೋದಿಲ್ಲ, ಅವರೆಲ್ಲನೂ ಯೋಗಾಭ್ಯಾಸವನ್ನ ಮಾಡಿ ಮತ್ತೆ ಇದನ್ನ ಯಶಸ್ವಿಯಾಗಿ ನಿಮ್ಮ ಮನಸ್ಸು ಮತ್ತೆ ದೇಹವನ್ನ ಒಗ್ಗೂಡಿಸ್ತಾ ಉಚ್ಚ ಮಟ್ಟಕ್ಕೆ ತಗೊಂಡು ಹೋಗುವಂತ ಒಂದು ಕಾರ್ಯವನ್ನ ನೀವು ಮುಂದುವರಿಸಿ ಅಂತ ಹೇಳ್ತಾ ಧನ್ಯವಾದಗಳು.
ಸಮಸ್ತ ನಾಗರಿಕರಿಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೊಸಕೋಟೆ ಯೋಗ ಶಿಕ್ಷಣ ಸಮಿತಿ ಎಂದಿನಂತೆ ಈ ವರ್ಷನೂ ಸಹ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಹೊಸಕೋಟೆ ಯೋಗ ಶಿಕ್ಷಣ ಸಮಿತಿ ಅಂತ ಅಂದ್ರೆ ಇಡೀ ಜಿಲ್ಲೆಗೆ ಹೆಸರು ಮಾಡಿರುವಂತಹ ಒಂದು ಯೋಗ ಸಮಿತಿ. ಸದೃಢವಾದ ಆರೋಗ್ಯಕರವಾದ ಸಮಾಜನ ನಿರ್ಮಾಣ ಮಾಡಬೇಕು ಅಂತ ಇದ್ರ ಉದ್ದೇಶ, ಸದುದ್ದೇಶ ಇಟ್ಕೊಂಡು ಹೊಸಕೋಟೆ ಕೇಂದ್ರ ಸಮಿತಿ ವಿವೇಕಾನಂದ ಶಾಲೆಯಲ್ಲಿ ಕೇಂದ್ರವಾಗಿದ್ದುಕೊಂಡು ಸುತ್ತ ದಿಕ್ಕಲು ಸಹ ಎಲ್ಲ ತಾಲೂಕು, ಈ ಕಡೆ ಬಂದ್ರೆ KR Puram ಸಿಗ್ತದೆ, ಈ ಕಡೆ ಬಂದ್ರೆ ಮಾಲೂರು, ಈ ಕಡೆ ಬಂದ್ರೆ ನಂದಗುಡಿ, ಈ ಕಡೆ ಬಂದ್ರೆ ಕೋಲಾರ, ಎಲ್ಲ ದಿಕ್ಕುಗಳು ಸಹ ಇದು ಛಾಪನ್ನ ಮೂಡಿಸಿರುವಂತಹ ಒಂದು ಕೇಂದ್ರ ಸಮಿತಿ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿ ಹೊಸಕೋಟೆ. ಉದ್ದೇಶ ಎಷ್ಟೇ, ನಾನು ಈಗಾಗ್ಲೇ ಹೇಳ್ದಂಗೆ ಆರೋಗ್ಯಕರವಾದ ಸಮಾಜನ ನಾವು ನಿರ್ಮಾಣ ಮಾಡಬೇಕು ಅಂತ ಅಂದ್ರೆ ಯೋಗ ಅನ್ನೋದು ಬಹಳ ಅಮೂಲ್ಯವಾಗಿ ನಾವು ಅಳವಡಿಸ್ಕೋಬೇಕು. ಜೀವನದ ಪದ್ಧತಿಯಲ್ಲಿ ಯೋಗಕ್ಕೆ ಎತ್ತರವಾದ ಸ್ಥಾನನ ಕೊಟ್ಟಿದ್ದಾರೆ ನಮ್ಮ ಋಷಿ ಪರಂಪರೆಯವರು. ಅನಾದಿ ಕಾಲದಿಂದ ಬಂದಿರುವಂತಹ ಈ ಅಭೂತಪೂರ್ವದ ಯೋಗ ಪ್ರತಿಯೊಂದು ಮನೆಗೂ ಮುಟ್ಟಬೇಕು, ಮನೆಯಲ್ಲಿರುವಂತಹ ಪ್ರತಿ ವ್ಯಕ್ತಿಗೂ ಸಹ ಮುಟ್ಟಬೇಕು. ಅದೇ ನಮ್ಮ ಕಳಕಳಿ. ಹಾಗಾದಾಗ ಮಾತ್ರ ಆರೋಗ್ಯಕರವಾದ ಸಮಾಜವನ್ನು ನಾವು ಕಟ್ಟೋದಕ್ಕೆ ಸಾಧ್ಯ. 2015ರಲ್ಲಿ ಪ್ರಪ್ರಥಮ ಬಾರಿಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಯೋಜನೆ ಮಾಡಿದಂತವ್ರು. ಹಾಗೆ ಹೊಸಕೋಟೆ ಕೇಂದ್ರ ಯೋಗ ಶಿಕ್ಷಣ ಸಮಿತಿ ಪ್ರತಿ ವರ್ಷ ಹಲವು ಆಯಾಮಗಳಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡ್ತದೆ. ಭಿನ್ನ ಭಿನ್ನ ಕಾರ್ಯಕ್ರಮ, ಯೋಗಕ್ಕೆ ಎಷ್ಟು ಮಜಲುಗಳು ಇದಾವೆ ಅನ್ನೋದನ್ನ ಸಮಾಜಕ್ಕೆ ತೋರ್ಸೋದು ಮುಖಾಂತರ ಪ್ರತಿ ಮನೆಗೆ ಯೋಗ ಮುಟ್ಟಬೇಕು, ಇದ್ರ ಮಾಹಿತಿ ಕೊಡ್ಬೇಕಂತ ಒಂದು ಯೋಗಾಥಾನ್ ಸಹ ಮಾಡಿದೀವಿ ನಾವು. ಈ ವರ್ಷನೂ ಸಹ ಅದೇ ಮಾಡಿದ್ವಿ. ಅದಾದ ನಂತರ ವೇದಿಕೆ ಕಾರ್ಯಕ್ರಮ ನಿರ್ಮಾಣ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶ್ರೀ ಶರತ್ ಬಚ್ಚೇಗೌಡ ಅವರು, ನಮ್ಮ ಹಾಲಿ ಶಾಸಕರು ಕಾರ್ಯಕ್ರಮಕ್ಕೆ ಬರ್ಬೇಕಿತ್ತು. ಸರ್ಕಾರದ ಕಾರ್ಯನಿಮಿತ್ತ ಅವರು ವಿದೇಶದಲ್ಲಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಸಹ ಉಳಿದ ಎಲ್ಲ ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ರು. ಅವರು ನಮ್ಗೆ ಸಹಕಾರ ಕೊಟ್ರು. ಉದ್ದೇಶ ಇಷ್ಟೇ, ನಾನು ಈಗಾಗ್ಲೇ ಹೇಳ್ದಂಗೆ ಯೋಗನ ಪ್ರತಿ ಮನೆಗೆ ಮುಟ್ಬೇಕು, ಪ್ರತಿ ಮನಸ್ಸಿಗೆ ಮುಟ್ಟಿಸ್ಬೇಕು. ಆ ದಿಕ್ಕಿನಲ್ಲಿ ಇನ್ನು ಉತ್ತೇಜನ ಕೊಡ್ಬೇಕಂತ ಯೋಗ ಶಿಕ್ಷಣ ಸಮಿತಿ ಸ್ಪರ್ಧೆಯನ್ನ ವ್ಯವಸ್ಥೆ ಮಾಡಿತ್ತು. ಆ ಸ್ಪರ್ಧೆಯಲ್ಲಿ 25 ತಂಡಗಳು ಭಾಗಿಯಾಗಿದ್ರು. ವಿಶೇಷವಾಗಿ ಹೊಸಕೋಟೆನಲ್ಲಿರುವಂತಹ ಶಾಖಾ ಸಂಸ್ಥೆ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿ ಧರ್ಮರಾಯ ಶಾಖೆಯವರು ಪ್ರಥಮ ಬಹುಮಾನನ ಪಡ್ಕೊಂಡ್ರು. ಅವ್ರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ನಾವು ತಿಳಿಸ್ತೀವಿ. ಕೇಂದ್ರ ಸಮಿತಿಯಲ್ಲಿರುವಂತಹ ಎರಡು ಶಾಖೆ, ಎರಡು ತಂಡಗಳು ಪ್ರಥಮ ಸ್ಥಾನ ಮತ್ತೆ ದ್ವಿತೀಯ ಸ್ಥಾನ ಕ್ರಮವಾಗಿ ಪಡ್ಕೊಂಡಿದ್ದಾರೆ. ಈ ಭಾಗಕ್ಕೆ ಹೋದ್ರೆ ನಾವು ಕೆ.ಆರ್. ಪುರಂ ಭಾಗದಲ್ಲಿ ಅಮರ್ ಜ್ಯೋತಿ ಒಂದು ಶಾಲೆ ಇದೆ, ಅದು ಸಹ ಶ್ರೇಷ್ಠ ಒಂದು ಶಾಖೆ, ನಮ್ಮ ಕೇಂದ್ರ ಸಮಿತಿಯ ಅಂಗ ಅದು ಒಂದು. ಅದು ಮತ್ತೆ ಮೇಡಳ್ಳಿ, ಇವು ಕೇಂಬ್ರಿಡ್ಜ್, ಈ ತರ ದ್ವಿತೀಯ ಸ್ಥಾನ, ಪ್ರಥಮ ಸ್ಥಾನ ಹೀಗೆ ಕ್ರಮವಾಗಿ ಪಡ್ಕೊಂಡಿದ್ದಾರೆ. ಎಲ್ಲರಿಗೂ ಉತ್ತೇಜನ ನೀಡಬೇಕು ಅಂತ, ಈ ಪರಂಪರೆ ಮುಂದಿನ ಪೀಳಿಗೆಗೆ ಕೊಂಡೊಯ್ಬೇಕು ಅಂತ ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತೀವಿ. ಈ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ. ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಂಡು ನೀಡಿದಂತ ತನು ಮನ ಧನ ಎಲ್ಲಾ ರೂಪದಲ್ಲೂ ಸಹಕಾರ ಕೊಟ್ಟಿರುವಂತ ಎಲ್ಲ ಪ್ರತಿಯೊಬ್ಬ ನಾಗರಿಕರಿಗೂ, ಯೋಗ ಬಂಧುಗಳಿಗೂ, ಶಿಕ್ಷಕ ಶಿಕ್ಷಕಿಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸಮಿತಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಪ್ರೀತಿಯ ಧನ್ಯವಾದ, ಅಭಿನಂದನೆಗಳನ್ನು ನಾನು ತಿಳಿಸ್ತಾ ಇದ್ದೀನಿ. Thank you.